ದೇಶೀಯ ಭತ್ತ.
ಇದು ಇದು
ಹೌದು ಹೌದು, ಗೌರಿ ಸಣ್ಣ ಅಂತ ಇದ್ರ ಹೆಸರು.
ಹಾಂ
ಇದು ನೂರ ಇಪ್ಪತ್ತು ದಿನಕ್ಕೆ ಬರ್ತಕ್ಕಂಥ ಭತ್ತ.
ಹಾಂ
ಇದು ಕಡಿಮೆ ನೀರಲ್ಲೂ ಕೂಡ ಬರುತ್ತೆ.
ಹಾಂ
ಇವಕ್ಕೆ ರಾಸಾಯನಿಕಗಳು, ವಿಷದ ಸಿಂಪಡಣೆ ಇಲ್ಲ. ನಮ್ಮ ದೇಶೀಯ ಹಿಂದಿನ ಸಂಸ್ಕೃತಿ ಏನಿತ್ತು ಆ ಸಂಸ್ಕೃತಿನಲ್ಲೇ ಕೂಡ ಕೈಯಿಂದ ಕುಯ್ಸಿ ಬಡಿದು ಒಕ್ಕಣೆ ಮಾಡಿಸಿ ದನಗಳಿಂದ ಹುಲ್ಲನ್ನು ತುಳಿಸಿ ಈ ರೀತಿ ರಾಶಿ ಕಟ್ಟಿ ರಾಶಿಯ ಪೂಜೆ ಮಾಡಿ ಇಲ್ಲಿ ಏನು ಬರ್ತಕ್ಕಂಥ ಜನಗಳಿಗೆ ಭಿಕ್ಷೆ ಕೊಟ್ಟು ಆಮೇಲೆ ಇದನ್ನು ತಕೊಂಡೋಗಿ ಮನೆಗೆ ಉಪಯೋಗಿಸ್ತಕ್ಕಂಥದ್ದು.
ಹ್ಞೂ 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 ಅಲ್ಲ, ನೀವು ಕೆಮಿಕಲ್ ಯೂಸ್ ಮಾಡಿ ಬೆಳಿಬೋದಿತ್ತಲ್ಲ, ಒಳ್ಳೆ ಇಳುವರಿ ಬರೋದು, ಯಾಕೆ ಬೆಳಿಲಿಲ್ಲ?
ಈ ಕೆಮಿಕಲಲ್ಲಿ ಹಲವಾರು ರೋಗಗಳು ಬರ್ತವೆ.
ಹಾಂ
ವಿಷ ಒಡೆಯೋದ್ರಿಂದ ಹಲವಾರು ಪ್ರಾಣಿ ಪಕ್ಷಿಗಳು, ಇಲ್ಲಿ ಏನು ಪೋಷಕಾಂಶ ಕೊಡ್ತಕ್ಕಂಥ ಜೀವಿಗಳಿರ್ತವೆ, ಇವೆಲ್ಲ ನಾಶ ಆಗುತ್ತೆ.
ಹಾಂ
ಅದಕ್ಕೋಸ್ಕರ ಇದಕ್ಕೆ ಯಾವುದೇ ರಾಸಾಯನಿಕ ಅಥವಾ ವಿಷಗಳನ್ನು ಇಲ್ಲ.
ಹ್ಞೂ
ಇವಕ್ಕೆ ಲಕ್ಷಾಂತರ ವರ್ಷದ ಇತಿಹಾಸ ಇದೆ ದೇಶೀಯ ತಳಿಗೆ.
ಹ್ಞೂ ಹ್ಞೂ
ಮೊದಲು ಅನ್ನ ಸೃಷ್ಟಿ ಮಾಡಿ ಆಮೇಲೆ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು.
ಹಾಂ
ಪ್ರಕೃತಿಯ ವಿರುದ್ಧ ಮನುಷ್ಯ ಹೋಗಬಾರ್ದು.
ಹ್ಞೂ ಹ್ಞೂ
ಪ್ರಕೃತಿ ಒಂದಿಗೆ ನೈಸರ್ಗಿಕವಾಗಿ ಕೃಷಿ ಮಾಡ್ತಕ್ಕಂಥದ್ದು ಇದಕ್ಕೆ ನೈಸರ್ಗಿಕ ಕೃಷಿ ಅಂತ ಹೇಳ್ತಾರೆ.
ಸರಿ ಸರ್, ಈಗ ನೀವು ನೈಸರ್ಗಿಕ ಕೃಷಿ ಮಾಡಿದ್ರಿ. ಈಗ ನೀವು ನೈಸರ್ಗಿಕ ಕೃಷಿಲಿ ಇಳುವರಿ ಜಾಸ್ತಿ ಸಿಗುತ್ತಾ, ವಿಷದ ವಿಷ ಯೂಸ್ ಮಾಡಿ ಬರೋದ್ರಿಂದ ಇಳುವರಿ ಜಾಸ್ತಿ ಸಿಗುತ್ತಾ ಅಂತ ನಿಮ್ಮ ಅಭಿಪ್ರಾಯ?
ನೈಸರ್ಗಿಕ ಕೃಷಿಯನ್ನೇ ಪೂರ್ತಿ ಮಾಡ್ಕೊಂಡು ಹೋದ್ರೆ ಹಿಂದೆ ಒಂದು ಕುಂಟೆಗೆ ಒಂದು ಪಲ್ಲ ಭತ್ತ ಕೆಡಿತಾ ಇದ್ರು, ನಲವತ್ತು ಕುಂಟೆಗೆ ನಲವತ್ತು ಪಲ್ಲ ಭತ್ತ. ಈಗೇನಾಗಿದೆ, ರಾಸಾಯನಿಕ ಕೃಷಿಗಳನ್ನು ಬಳಸಿ ಆ ಇಳುವರಿ ಕಡಿಮೆ ಆಗಿದೆ. ಪೂರ್ತಿ ರಾಸಾಯನಿಕ ವಿಷಗಳನ್ನು ಬಿಟ್ಟು ನೈಸರ್ಗಿಕವಾಗೇ ಮಾಡಿದಾಗ ಒಂದು ಹದಕ್ಕೆ ಬರುತ್ತೆ ಅದು ಇಳುವರಿ. ಒಂದು ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಾಲ್ನ ಮಾಮೂಲಿಯಾಗಿ ಕೊಡ್ತಾ ಇರುತ್ತೆ. ವಿಷ ರಾಸಾಯನಿಕಗಳು ಕೊಡೋದ್ರಿಂದ ಕಡಿಮೆ ಆಯ್ತಾ ಇರುತ್ತೆ ಇಳುವರಿ, ಭೂಮಿಯು ಕೂಡ ನಾಶ ಆಗ್ತಾ ಇರುತ್ತೆ, ತನ್ನ ಅಂತಃಸತ್ವ ಕಳ್ಕೊತಾ ಇರುತ್ತೆ. ನಮಗೂ ಕೂಡ ರೋಗ ರುಜಿನಗಳು ಬರ್ತಾ ಇವೆ. ವಿಷಮುಕ್ತ ಆಹಾರ, ವಿಷಮುಕ್ತ ಗಾಳಿ, ವಿಷಮುಕ್ತ ನೀರನ್ನು ಕೊಡ್ತಕ್ಕಂಥದ್ದು ಒಂದು ರೈತರ ಇದು ಕಾರ್ಯ. ಆ ಕಾಯಕದಲ್ಲಿ ರೈತ ಬಲ್ಲಿದನಾಗಬೇಕು.
ಆಮೇಲೆ ಮಿಷನರಿ ಮಾಡೋದು,
ಯಾಕೆ ನೀವು ಮಿಷಿನರಿ ಯಾಕೆ ಯೂಸ್ ಮಾಡ್ತಾ ಇಲ್ಲ?
ಒಂದು ಅಲ್ಲ, ಮ್ಯಾನ್ ಪವರ್ ಅಲ್ಲ, ಈ ಪಾಳೇಕರ್ ಹೇಳ್ತಾರೆ ಒಂದು ಚದರ ಅಡಿಗೆ ಮೂವತ್ತಾರು ಕೆ ಜಿ ತೂಕ ಬರ್ತಕ್ಕಂಥ ಶಕ್ತಿ ಮಾತ್ರ ಇದೆಯಂತೆ.
ನಮ್ಮಲ್ಲಿ ಮ್ಯಾನ್ ಪವರ್ ಜಾಸ್ತಿ ಇದೆ ಅಂತನಾ? ಇಲ್ಲ?
ಅದು ನಾಲ್ಕು ಟನ್ ಐದು ಟನ್ ಕೆಪಾಸಿಟಿ ಆದಾಗ ಇಲ್ಲಿರ್ತಕ್ಕಂಥ ಪೋಷಕಾಂಶ ಕೊಡ್ತಕ್ಕಂಥ ಜೀವಿಗಳೆಲ್ಲ ಆ ಮಿಷಿನ್ನಿಂದ ನಾಶ ಆಗ್ತವೆ. ಅದಕ್ಕೋಸ್ಕರ ಮಿಷಿನ್ ಬಳಸಿಲ್ಲ ಇಲ್ಲಿ.
ಹಾಂ ಹಾಂ ಸರಿ ಸರಿ,
ಆಮೇಲೆ ಹುಲ್ಲು ನಷ್ಟ ಆಯ್ತದೆ ಮಿಷನ್ ನೋಡಿ. ಎಷ್ಟು ಎತ್ತರ ಇದೆ ಹುಲ್ಲು, ಕನಿಷ್ಠ ಒಂದಡಿ ಮೇಲೆ ಓಟಾಗ್ತದೆ ಹುಲ್ಲು.
ಹ್ಮ್ ಹೌದು ಹೌದು,
ಇವತ್ತು ಬರಗಾಲದಲ್ಲಿ ಹುಲ್ಲು ನಾಶವಾದರೆ ದನಗಳಿಗೆ ಮೇವಿಲ್ದಾಗ ಆಯ್ತದೆ.
ನೀವಿಲ್ಲ.
ಆಮೇಲೆ ನೋಡಿ, ಇದರಿಂದ ಎಷ್ಟು ಉತ್ಪತ್ತಿ ಆಗುತ್ತದೆ. ಹೆಚ್ಚು ಹೆಚ್ಚು ಹುಲ್ಲು ಎತ್ತರ ಬೆಳೆದೇ ಬೆಳಿಬೇಕು.
ಆ ಆ ಟೈರ್ ಬಳಸೋದ್ರಿಂದ ಆ ಹುಲ್ ಬರ್ತಕ್ಕಂಥ ಆ ಹುಲ್ ಮೇದಂಥ ದನಗೂ ಕೂಡ ಹಲವಾರು ರೋಗಗಳು ಬರ್ತವೆ.
ಹ್ಮ್ ಹೌದು.
ಧನ್ಯವಾದಗಳು ಸರ್.